Hi friends, welcome to my YouTube channel. U P S C two thousand twenty ತ್ರೀಯದ್ದು C S E examination ಪ್ರಿಲಿಮ್ಸಲ್ಲಿ paper ಒನ್ನಲ್ಲಿರುವಂಥ question number ಫೋರ್ನ ನೋಡೋಣ. Consider the following statements. Statement one: India has more arable area than China. Two, the proportion of irrigated area is more in India as compared to China. Third, the average productivity per hectare in Indian agriculture is higher than that in China. How many of the above statements are correct? Option A, only one. Option B, only two. Option C, all three. Option D, none. ಇದನ್ನು ನಾವು ಕನ್ನಡದಲ್ಲಿ ನೋಡೋಣ. ಈ ಕೆಳಗಿನ ಹೇಳಿಕೆಗಳನ್ನ ಪರಿಗಣಿಸಿ. ಭಾರತವು ಚೀನಾಕ್ಕಿಂತ ಹೆಚ್ಚು ಕೃಷಿಯೋಗ್ಯ ಪ್ರದೇಶವನ್ನು ಹೊಂದಿದೆ. ಚೀನಾಕ್ಕೆ ಹೋಲಿಸಿದರೆ ಭಾರತದಲ್ಲಿ ನೀರಾವರಿ ಪ್ರದೇಶದ ಪ್ರಮಾಣ ಹೆಚ್ಚು. ಭಾರತೀಯ ಕೃಷಿಯಲ್ಲಿ ಪ್ರತಿ ಹೆಕ್ಟರ್ಗೆ ಸರಾಸರಿ ಉತ್ಪಾದಕತೆ ಚೀನಾಕ್ಕಿಂತ ಹೆಚ್ಚಾಗಿದೆ. ಈ ಮೇಲಿನ ಹೇಳಿಕೆಗಳಲ್ಲಿ ಎಷ್ಟು ಸರಿಯಾಗಿವೆ? ಆಪ್ಷನ್ ಎ ಕೇವಲ ಒಂದು, ಆಪ್ಷನ್ ಬಿ ಎರಡು, ಆಪ್ಷನ್ ಸಿ ಮೂರು, ಆಪ್ಷನ್ ಡಿ ಯಾವುದೂ ಇಲ್ಲ. ಇದಕ್ಕೆ ನಾವು ನೆಕ್ಸ್ಟು ಸರಿಯಾದ ಉತ್ತರ ಏನು ಅಂದರೆ ಅದರ ವಿವರಣೆ ಮುಖಾಂತರ ನೋಡೋಣ. ಈ ಕೃಷಿ ಯೋಗ್ಯ ಭೂಮಿಯನ್ನು ನಾವು ನಿಯಮಿತವಾಗಿ ಉಳುಮೆ ಮಾಡಿದ ಅಥವಾ ಉಳುಮೆ ಮಾಡದೇ ಇರುವಂಥ ಭೂಮಿ ಏನಿದೆಯಲ್ಲ ಭಾರತದಲ್ಲಿ, ಈ ಭಾರತವು ವಿಶ್ವದಲ್ಲೇ ಹೆಚ್ಚು ಕೃಷಿಯೋಗ್ಯ ಭೂಮಿಯನ್ನು ಹೊಂದಿದೆ. ನಂತರ ಯುನೈಟೆಡ್ ಸ್ಟೇಟ್ಸ್ ಅಂದರೆ ಯು ಎಸ್, ರಷ್ಯಾ, ಚೀನಾ ಮತ್ತು ಬ್ರೆಜಿಲ್. ಚೀನಾದ ಸುಮಾರು ಒಂದು ಲಕ್ಷದ ಎಂಬತ್ನಾಲ್ಕು ಸಾವಿರದ ನಾನ್ನೂರ ಅರವತ್ತೊಂದು ಚದರ ಕಿಲೋಮೀಟರ್ ಅಂದರೆ ಒಟ್ಟು ಭೂಮಿಯಲ್ಲಿ ಹನ್ನೊಂದು ಪಾಯಿಂಟ್ ಮೂರು ಶೇಕಡಾಗೆ ಹೋಲಿಸಿದರೆ ಭಾರತವು ಒಂದು ಕೋಟಿ ಅರವತ್ತೈದು ಲಕ್ಷದ ಆರು ಸಾವಿರದ ಏಳ್ನೂರ ಎಂಬತ್ತು ಚದರ ಕಿಲೋಮೀಟರ್ ಅಂದರೆ ಒಟ್ಟು ಭೂಮಿಯಲ್ಲಿ ಐವತ್ತು ಪಾಯಿಂಟ್ ನಾಲ್ಕು ಶೇಕಡ ಯಾವುದೇ ದೇಶಕ್ಕಿಂತ ದೊಡ್ಡ ಕೃಷಿಯೋಗ್ಯ ಭೂಮಿಯನ್ನು ಹೊಂದಿದೆ. ಆದ್ದರಿಂದ ಹೇಳಿಕೆ ಒಂದು ರೈಟ್ ಅಂದರೆ ಸರಿಯಾಗಿದೆ. ಇನ್ನು ನೆಕ್ಸ್ಟ್ ಹೇಳಿಕೆ ಟೂ ಬರೋಣ. ಎರಡನೇದು, ಭಾರತವು ಚೀನಾಕ್ಕಿಂತ ಹೆಚ್ಚು ನೀರಾವರಿ ಭೂಮಿಯನ್ನು ಹೊಂದಿದೆ. ಚೀನಾದ ನೀರಾವರಿ ಪ್ರದೇಶವು ಕೃಷಿ ಪ್ರದೇಶದ ನಲವತ್ತೊಂದು ಶೇಕಡ ಮತ್ತು ಭಾರತದ ನಲವತ್ತೆಂಟು ಶೇಕಡ ಆಗಿದೆ. ಆದ್ದರಿಂದ ಹೇಳಿಕೆ ಎರಡು ಸರಿಯಾಗಿದೆ. ಇನ್ನು ಹೇಳಿಕೆ ಮೂರದ್ದು ನೋಡೋಣ. ಭಾರತೀಯ ಕೃಷಿಯಲ್ಲಿ ಅಂದರೆ ಏನು ನಮ್ಮ ಇಂಡಿಯನ್ ಕ ಅಗ್ರಿಕಲ್ಚರ್ ಇದೆಯಲ್ಲ, ಅಲ್ಲಿ ಪ್ರತಿ ಹೆಕ್ಟರ್ಗೆ ಸರಾಸರಿ ಉತ್ಪಾದಕತೆ ಅಕ್ಕಿಗೆ ಅಂದರೆ ನಾವೀಗ ಉದಾಹರಣೆಯಾಗಿ ಅಕ್ಕಿ ಮತ್ತು ಗೋಧಿ ಉತ್ಪಾದಕತೆಯನ್ನು ನೋಡೋಣ. ಅಕ್ಕಿಗೆ ಎರಡು ಪಾಯಿಂಟ್ ನಾಲ್ಕು ಟನ್ ಮತ್ತು ಗೋಧಿಗೆ ಮೂರು ಟನ್ ಆಗಿದೆ, ಅದು ನಮ್ಮ ಇಂಡಿಯಾದಲ್ಲಿ. ಚೀನಾದಲ್ಲಿ ಅಕ್ಕಿಗೆ ಆರು ಪಾಯಿಂಟ್ ಏಳು ಟನ್ ಮತ್ತು ಗೋಧಿಗೆ ಐದು ಐದು ಟನ್. ಆದ್ದರಿಂದ ಹೇಳಿಕೆ ಮೂರು ಸರಿಯಾಗಿಲ್ಲ. ನಮ್ಮ ಭಾರತೀಯ ಕೃಷಿಯಲ್ಲಿ ಅಂದರೆ ಪ್ರತಿ ಹೆಕ್ಟರ್ಗೆ ಒಂದು ಸರಾಸರಿ ಉತ್ಪಾದಕತೆ ಅಕ್ಕಿ ಎರಡು ಪಾಯಿಂಟ್ ನಾಲ್ಕು ಟನ್ ಇರೋದು. ಚೀನಾದಲ್ಲಿ ಪ್ರತಿ ಹೆಕ್ಟರ್ಗೆ ಸರಾಸರಿ ಅಕ್ಕಿ ಉತ್ಪಾದನೆ ಆರು ಪಾಯಿಂಟ್ ಏಳು ಟನ್, ಅಂದರೆ ಭಾರತಕ್ಕಿಂತ ಜಾಸ್ತಿ ಇದೆ. ಗೋಧಿ ನಮ್ಮ ಭಾರತದಲ್ಲಿ ಮೂರು ಟನ್ ಇದ್ದರೆ, ಭಾರತದ ಗೋಧಿ ಮೂರು ಟನ್ ಇದ್ದರೆ ಚೀನಾದಲ್ಲಿ ಗೋಧಿ ಐದು ಟನ್ ಇದೆ. ಅಂದರೆ ಎಷ್ಟು ಸರಾ ಪ್ರತಿ ಹೆಕ್ಟರ್ಗೆ ಸರಾಸರಿ ಉತ್ಪಾದಕತೆ. ಹಾಗಾಗಿ ಹೇಳಿಕೆ ಮೂರು ಸರಿಯಾಗಿಲ್ಲ. ಸೊ ಸರಿಯಾದ ಉತ್ತರ ಆಯ್ಕೆ ಬಿ, ಅಂದರೆ ಎರಡು ಹೇಳಿಕೆಗಳು ಸರಿಯಾಗಿವೆ. ಇನ್ನು ನಾವು ನೆಕ್ಸ್ಟ್ ಕ್ವಶನ್ನ ನೋಡೋಣ. Question number five, which one of the following is the best example of repeated falls in sea level giving rise to present day extensive marshland?
ಹಾಗಾದರೆ ಸರಿಯಾದ ಉತ್ತರ ಆಯ್ಕೆ B, ಕೇವಲ ಎರಡು ಸರಿಯಾಗಿವೆ. Next question ನೋಡೋಣ.
Option A Bhitarkanika mangroves, option B Marakkanam salt pans, option C Naupada swamp, option D Rann of Kutch. ಇದನ್ನು ನಾವು ನೆಕ್ಸ್ಟ್ ಕನ್ನಡದಲ್ಲಿ ನೋಡೋಣ ಹೇಗಿದೆ ಅಂದರೆ. ನೆಕ್ಸ್ಟ್ ಬರೋದು, ಈ ಕೆಳಗಿನವುಗಳಲ್ಲಿ ಯಾವುದು ಸಮುದ್ರ ಮಟ್ಟದಲ್ಲಿ ಪದೇ ಪದೇ ಬೀಳುವ, ಅಂದರೆ ಜಲಪಾತದ ಜಲಪಾತ ಪದೇ ಪದೇ ಬೀಳುವ ಅತ್ಯುತ್ತಮ ಉದಾಹರಣೆಯಾಗಿದೆ? ಇದು ಇಂದಿನ ವ್ಯಾಪಕವಾದ ಜವುಗು ಪ್ರದೇಶವನ್ನು ಉಂಟು ಮಾಡ್ತದೆ. Option A Bhitarkanika mangroves, option B Marakkanam salt pans, option C Naupada swamp, option D ಕಚ್ನ run. ಇದಕ್ಕೆ ಸರಿಯಾದ ಉತ್ತರ ಆಯ್ಕೆ ಡಿ ಕಚ್ನ ರನ್. ಹೇಗೆ ಅಂತ ನೆಕ್ಸ್ಟ್ ವಿವರಣೆನ ನಾವು ನೋಡೋಣ. ಏನಂದರೆ, ಇನ್ನು ನಾವು ಕಚ್ನ ರನ್ ರನ್ ಆಫ್ ಕಚ್ ಭಾರತದ ಗುಜರಾತ್ನ ಥಾರ್ ಮರುಭೂಮಿಯಲ್ಲಿರುವ ವಿಶಾಲವಾದ ಉಪ್ಪು ಜವುಗು ಪ್ರದೇಶ ಇದು. ಇದು ವಿಶಿಷ್ಟವಾದ ಪರಿಸರ ವ್ಯವಸ್ಥೆಗೆ ಹೆಸರುವಾಸಿಯಾಗಿದೆ. ಅಂದರೆ ಇಲ್ಲಿ ತುಂಬ ವಿಶಿಷ್ಟವಾಗಿದೆ ಅಂತೆ ಪರಿಸರ ವ್ಯವಸ್ಥೆ ಎಲ್ಲ. ನೆಕ್ಸ್ಟ್, ಮತ್ತು ವ್ಯಾಪಕವಾದ ಜೌಗು ಪ್ರದೇಶಗಳಿಂದ ನಿರೂಪಿಸಲ್ಪಟ್ಟಿದೆ. ಇಂದಿನ ಕಚ್ನ ತೀರ ಪ್ರದೇಶ ಮತ್ತು ಮರಳು ದಿಬ್ಬಗಳು ಸುಮಾರು ಐದು ಸಾವಿರ ವರ್ಷಗಳ ಹಿಂದೆ ನೂರಾರು ವರ್ಷಗಳು ಮಳೆ ಇಲ್ಲದೆ ವರ್ಷಗಳ ಪರಿಣಾಮವಾಗಿದೆ. ಈ ತೀವ್ರವಾದ ಹವಾಮಾನ ಪರಿಸ್ಥಿತಿಗಳಿಂದ ಪರಿಸ್ಥಿತಿಗಳಿಂದಾಗಿ ಸಮುದ್ರದ ಮಟ್ಟ ಕುಸಿಯಿತು. ಇದು ಕರಾವಳಿಯುದ್ದಕ್ಕೂ ದಿಬ್ಬಗಳ ರಚನೆಗೆ ಕಾರಣ ಆಗಿದೆ. ಹಾಗಾಗಿ ಆಯ್ಕೆ ಡಿ ಅಂದರೆ ಕಚ್ನ Rann is the right answer. ನಾವು ನೆಕ್ಸ್ಟ್ ಕ್ವಶನ್ ಅಂದರೆ ಇದು which one of the following is the best example of repeated falls in sea level giving rise to present a extensive marshland? Option A Bhitarkanika mangroves is the wrong answer. Option B Marakkanam salt pans, pans is wrong. Next C Napuda swamp wrong. Option D Rann of Kutch is the right answer. Next question ನೋಡೋಣ. Ilmenite and rutile are abundantly available in certain coastal tracts of India are rich source of which one of the following? Option A aluminium, option B copper, option C iron, option D titanium. ಇದನ್ನು ನಾವು ನೆಕ್ಸ್ಟ್ ಕನ್ನಡದಲ್ಲಿ ನೋಡೋಣ. ಕನ್ನಡದಲ್ಲಿ ಹೇಗಿದೆ ಅಂದರೆ ಅಂದರೆ ಒಂದೊಂದೇ ವಿವರಣೆ ನೋಡ್ತಾ ಹೋಗೋಣ. ಅದರಲ್ಲಿ ಭಾರತದ ಕೆಲವು ಕರಾವಳಿ ಪ್ರದೇಶಗಳಲ್ಲಿ ಹೇರಳವಾಗಿ ಲಭ್ಯವಿರುವ ಇಲ್ಮನೈಟ್ ಮತ್ತು ರೂಟೈಲ್ ಈ ಕೆಳಗಿನ ಯಾವುದರ ಶ್ರೀಮಂತ ಮೂಲಗಳಾಗಿವೆ? ಅಂದರೆ ಇಲ್ಮನೈಟ್ ಮತ್ತು ರೂಟೈಲ್ ಇದು ಯಾವುದರ ಮೂಲ, ಅಂದರೆ ಯಾವ ಯಾವುದರಿಂದ ಬಂದಿದೆ ಅಂತ ಮೂಲವಾಗಿ. Option A aluminium, option B ತಾಮ್ರ, ಆಪ್ಷನ್ ಸಿ ಕಬ್ಬಿಣ, ಆಪ್ಷನ್ ಡಿ ಟೈಟಾನಿಯಂ. ಇದು ವಿವರಣೆ ನೋಡೋಣ. ಭಾರತವು ಭಾರೀ ಖನಿಜಗಳ ದೊಡ್ಡ ಸಂಪನ್ಮೂಲಗಳನ್ನ ಹೊಂದಿದೆ ನಮ್ಮ ಭಾರತ ದೇಶ. ಇದು ಮುಖ್ಯವಾಗಿ ದೇಶದ ಕರಾವಳಿ ಪ್ರದೇಶಗಳು ಮತ್ತು ಒಳನಾಡಿನ ಸ್ಥಳಗಳಲ್ಲಿ ಕಂಡುಬರ್ತವೆ. ಭಾರೀ ಖನಿಜ ಖನಿಜ ಮರಳುಗಳು, ಆಮೇಲೆ ಏಳು ಖನಿಜಗಳ ಗುಂಪನ್ನು ಕೂಡ ಒಳಗೊಂಡಿರುತ್ತೆ. ಅವುಗಳೆಂದರೆ ಇಲ್ಮನೈಟ್, ಲ್ಯೂಕೋಕ್ಸೇನ್ ಅಂದರೆ ಕಂದು ಇಲ್ಮನೈಟ್ ಅಂತ ಕೂಡ ಕರೀತಾರೆ ಅದನ್ನು, ರೂಟೈಲ್, ಜಿರ್ಕಾನ್, ಸಿಲ್ಲಿಮನೈಟ್, ಗಾರ್ನೆಟ್ ಮತ್ತು monazite ilmenite F E O dot T I O two ಅಂತ ಮತ್ತು rutile T I O two ಟೈಟಾನಿಯಂನ ಎರಡು ಮುಖ್ಯ ಖನಿಜಗಳು. ಆದ್ದರಿಂದ ಆಯ್ಕೆ ಡಿ ಅಲ್ಲಿ ಬರುವಂಥ titanium is the right answer. Next ನಾವು ನೆಕ್ಸ್ಟ್ ಕ್ವಶನ್ ಅಂದರೆ ನೋಡೋಣ. About three fourths of world's cobalt, a metal required for the manufacture of batteries for electric motor vehicles, is produced by option A Argentina, option B Botswana, option C the Democratic Republic of the day Congo, option D Kazakhstan. ನಾವು ಕನ್ನಡದಲ್ಲಿ ನೋಡೋಣ. ಪ್ರಪಂಚದ ಕೋಬಾಲ್ಟ್ನ ಸುಮಾರು ಮುಕ್ಕಾಲು ಭಾಗದಷ್ಟು ಎಲೆಕ್ಟ್ರಿಕ್ ವಾಹನಗಳಿಗೆ ಬ್ಯಾಟ್ರಿಗಳ ಅಂದರೆ ಮೋಟಾರ್ ವಾಹನಗಳಿಗೆ ಬ್ಯಾಟ್ರಿಗಳ ತಯಾರಿಕೆಗೆ ಅಗತ್ಯವಾದ ಲೋಹವನ್ನು ಉತ್ಪಾದಿಸಲಾಗ್ತದೆ. Option A Argentina, option B Botswana, option C Congo ಪ್ರಜಾಸತ್ತಾತ್ಮಕ ಗಣರಾಜ್ಯ, ಆಪ್ಷನ್ ಡಿ ಕಜಕಿಸ್ತಾನ್. ಸೊ ಇದಕ್ಕೆ ಸರಿಯಾದ ಉತ್ತರ ಆಯ್ಕೆ ಸಿ ಕಜಕಿಸ್ತಾನ್. ಯಾಕಂದರೆ ಎಲೆಕ್ಟ್ರಿಕ್ ಮೋಟಾರ್ ವಾಹನಗಳ ಬ್ಯಾಟ್ರಿಗಳ ತಯಾರಿಕೆಗೆ ಅಗತ್ಯವಿರುವ ಪ್ರಪಂಚದ ಕೋಬಾಲ್ಟ್ನ ಸುಮಾರು ಅಂದರೆ ಒಂದು ಮುಕ್ಕಾಲು ಭಾಗದಷ್ಟು ಲೋಹವನ್ನು Democratic re Republic of the Congo ಇದು ಉತ್ಪಾದಿಸುತ್ತದೆ. ಆದ್ದರಿಂದ ಆಯ್ಕೆ ಸಿ ಆಯ್ಕೆ ಸಿ ಕಾಂಗೋ ಪ್ರಜಾಸತ್ತಾತ್ಮಕ ಗಣರಾಜ್ಯ is the right answer. ಇನ್ನು ಇದು ಪ್ರಪಂಚದ ಕೋಬಾಲ್ಟ್ನ ಸುಮಾರು ಮುಕ್ಕಾಲು ಭಾಗದಷ್ಟು ಯಾವುದು ಕಾಂಗೋ ಪ್ರಜಾಸತ್ತಾತ್ಮಕ ಗಣರಾಜ್ಯ ಇದೆಯಲ್ಲ, ಇದು ಮುಕ್ಕಾಲು ಭಾಗದಷ್ಟು ಅಂದರೆ ಇದು ಎಲೆಕ್ಟ್ರಿಕ್ ಮೋಟಾರ್ ವಾಹನಗಳಿಗೆ ಬ್ಯಾಟ್ರಿಗಳ ತಯಾರಿಕೆಗಾಗಿ ಬಳಸುತ್ತೆ. ನೆಕ್ಸ್ಟ್ ಕ್ವಶನ್ ನೋಡೋಣ. Which one of the following is the part of the Congo Basin? Option A Cameroon, option C D option B Nigeria, option C South Sudan, option D Uganda. Next ನಾವು ಇದನ್ನು ಕನ್ನಡದಲ್ಲಿ ನೋಡೋಣ, ಯಾವ ಯಾವ ಥರ ಇದೆ ಕನ್ನಡದಲ್ಲಿ ಅಂತ. ಈ ಕೆಳಗಿನವುಗಳಲ್ಲಿ ಯಾವುದು ಕಾಂಗೋ ಜಲಾನಯನ ಪ್ರದೇಶದ ಒಂದು ಭಾಗವಾಗಿದೆ ಅಂತ. Option A Cameroon, option B Nigeria, option C Dakshina Sudan, option D Uganda. So ಇದಕ್ಕೆ ಸರಿಯಾದ ಉತ್ತರ ಆಯ್ಕೆ ಎ ಕ್ಯಾಮರೂನ್. ಹೇಗೆ ಅಂತ ನೋಡೋಣ. ನೆಕ್ಸ್ಟ್ ಇದ್ರ ವಿವರಣೆ. ಕಾಂಗೋ ಜಲಾನಯನ ಪ್ರದೇಶವು ಮಧ್ಯ ಆಫ್ರಿಕಾ ಆಫ್ರಿಕಾದ ವಿಶಾಲ ಪ್ರದೇಶವಾಗಿದ್ದು, ಅಂದರೆ ಇದು ಮಧ್ಯ ಆಫ್ರಿಕಾದ ವಿಶಾಲ ಪ್ರದೇಶ. ಕ್ಯಾಮರೂನ್ ಸೇರಿದಂತೆ ಹಲವಾರು ದೇಶಗಳನ್ನ ಒಳಗೊಂಡಿರ ಒಳಗೊಂಡಿದೆ. ಇದು ವಿಶ್ವದ ಎರಡನೇ ಅತಿ ದೊಡ್ಡ ನದಿ ಜಲಾನಯನ ಪ್ರದೇಶ. ಅಂದರೆ ಇದರಲ್ಲಿ ಇನ್ನೊಂದು ಅರ್ಥ ಆಗಬೇಕು, ಅತಿ ದೊಡ್ಡ ಜಲಾನಯನ ಪ್ರದೇಶ ಇದು, ವಿಶ್ವದ ಅತಿ ವಿಶ್ವದ ಎರಡನೇ ಅತಿ ದೊಡ್ಡ ನದಿ ಜಲಾನಯನ ಪ್ರದೇಶ. ಇದು ಅಮೆಜಾನ್ ಪಕ್ಕದಲ್ಲಿದೆ. ಇದು ಸುಮಾರು ಒಂದು ಪಾಯಿಂಟ್ ಮೂರು ಮಿಲಿಯನ್ ಚದರ ಮೈಲಿಗಳಿಗಿಂತ ಅಂದರೆ ಸುಮಾರು ಮೂರು ಪಾಯಿಂಟ್ ನಾಲ್ಕು ಮಿಲಿಯನ್ ಚದರ ಕಿಲೋಮೀಟರ್ ಪ್ರದೇಶನ ಒಳಗೊಂಡಿದೆ. ಕಾಂಗೋ ನದಿಯ ವಿಶಾಲವಾದ ಒಳಚರಂಡಿ ಪ್ರದೇಶವು ಕಾಂಗೋ ಗಣರಾಜ್ಯ, ಕಾಂಗೋ ಪ್ರಜಾಸತ್ತಾತ್ಮಕ ಗಣರಾಜ್ಯ, ಮಧ್ಯ ಆಫ್ರಿಕನ್ ಗಣರಾಜ್ಯ, ಪಶ್ಚಿಮ ಜಾಂಬಿಯಾ, ಉತ್ತರ ಅಂಗೋಲಾ ಮತ್ತು ಕ್ಯಾಮರೂನ್ ಮತ್ತು ತಾಂಜಾನಿಯಾದ ಭಾಗಗಳನ್ನು ಒಳಗೊಂಡಿದೆ. ಅಂದರೆ ಇದು ಕ್ಯಾಮರೂನ್ ಮತ್ತು ತಾಂಜಾನಿಯಾದ ಭಾಗಗಳನ್ನು ಕೂಡ ಒಳಗೊಂಡಿದೆ. ಹಾಗಾಗಿ ಇದಕ್ಕೆ ಆನ್ಸರ್ ಆಯ್ಕೆ ಎ ಕ್ಯಾಮರೂನ್. ಅಂದರೆ ಇಲ್ಲಿ ಕಾಂಗೋ ಜಲಾನಯನ ಪ್ರದೇಶದ ಒಂದು ಭಾಗ ಯಾವುದು? Cameroon. Option B Nigeria wrong, option C Dakshina Sudan ಕೂಡ wrong, option D Uganda wrong, option A Cameroon is the right answer. Next ವಿಡಿಯೋಗಾಗಿ subscribe ಮಾಡಿ. Thank you.